ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದಲ್ಲಿ ಹಲವು ಕಡೆ ಕಾರ್ಮಿಕ ಇಲಾಖೆ ಅಧಿಕಾರಿಗಳ ದಾಳಿ. 2 ಹೋಟೆಲ್ಗಳಲ್ಲಿ 3 ಅಪ್ರಾಪ್ತ ಮಕ್ಕಳ ರಕ್ಷಣೆ. ಒಂದು ಮಾಲೂರು ಮಾಸ್ತಿ ಮುಖ್ಯ ರಸ್ತೆಯ ಕತ್ರಹಳ್ಳಿ ಕ್ರಾಸ್ನ ಗೌಡ ಹೋಟೆಲ್ನಲ್ಲಿ ಒಂದು ಅಪ್ರಾಪ್ತ ಬಾಲಕ ನೆಕ್ಪಾಲ್ ಹಾಗೂ ಒಂದು ಹೆಣ್ಣು ಬಾಲಕಿ ನಿಶಾ ಹಾಗೂ ಮಾಸ್ತಿ ಜಮಾಲ್ ಶಾ ವಾಣಿಜ್ಯ ಸಂಕೀರ್ಣ ವಕ್ಫ್ ಸುನ್ನಿ ಬಳಿ ಇರುವ ಕಬಾಬ್ ಹೋಟೆಲ್ನಲ್ಲಿ 11 ವರ್ಷದ ಬಾಲಕ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದು, ಇವರು ಮೂಲ ಒರಿಸ್ಸಾ ರಾಜ್ಯದವರು ಎಂದು ತಿಳಿದುಬಂದಿದೆ. ಬಾಲ ಮಕ್ಕಳಿಂದ ದುಡಿಸಿಕೊಳ್ಳುತ್ತಿರುವ ಕೆಲ ಹೋಟೆಲ್ ಮಾಲೀಕರ ವಿರುದ್ಧ ಮಾಹಿತಿ ತಿಳಿದ ಮಾಲೂರು ಕಾರ್ಮಿಕ ಇಲಾಖೆ ನಿರೀಕ್ಷಕರಾದ ಪ್ರಸನ್ನ ಸರ್ ಹಾಗೂ ಮಕ್ಕಳ ಕಲ್ಯಾಣ ಸಮಿತಿ ಸದಸ್ಯರು, ಯೋಜನಾ ನಿರ್ದೇಶಕರು, ಜಿಲ್ಲಾಧಿಕಾರಿಗಳ ಕಚೇರಿ ಕೋಲಾರ ಅವರನ್ನೊಳಗೊಂಡ ವಿಶೇಷ ತಂಡ ಖಚಿತ ಮಾಹಿತಿ ಮೇರೆಗೆ ವಿಶೇಷ ತಂಡ ರಚಿಸಿ ದಿಢೀರ್ ದಾಳಿ ನಡೆಸಿದಾಗ ಮಾಸ್ತಿ ಗ್ರಾಮದ ಕೆಲ ಹೋಟೆಲ್ ಮಾಲೀಕರುಗಳ ಅಪ್ರಾಪ್ತ ವಯಸ್ಸಿನ ಮಕ್ಕಳನ್ನು ಹೋಟೆಲ್ ಮಾಲೀಕರು ಕೆಲಸಕ್ಕೆ ಬಳಸಿಕೊಂಡು ಮುಗ್ಧ ಮಕ್ಕಳ ಜೀವನ ಹಾಳು ಮಾಡುತ್ತಿರುವುದು ಕಾನೂನು ಪ್ರಕಾರ ತಪ್ಪು. ಸತ್ಯಾಸತ್ಯತೆಯಿಂದ ಇವರುಗಳ ಮೇಲೆ ಪ್ರಕರಣ ದಾಖಲಿಸಿದ್ದಾರೆ. ಆದರೆ ಆ ಮಕ್ಕಳಿಗೆ ಕಾನೂನು ಅಡಿಯಲ್ಲಿ ಶಿಕ್ಷಣ ಕೊಡಿಸದೆ ಸ್ಥಳದಲ್ಲೇ ಬಿಟ್ಟು ಹೋಗಿರುವ ಸಂಗತಿ ವಿಪರ್ಯಾಸ ಎಂದು ಸಾರ್ವಜನಿಕ ವಲಯದಲ್ಲಿ ಕೂಗು ಕೇಳಿಬರುತ್ತಿದೆ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಆಯ್ತು ನಿಂತ್ಕೊಳ್ಳಿ.
ಅಲ್ಲ, ಟಾರ್ಚರ್ ಏನು ಮಾಡ್ತೀವಿ ಇವಾಗ?
ಮಾತಾಡಿ, ಮೆತ್ತಗೆ ಮಾತಾಡಿ ನೀವು.
ಮೇಡಮ್ ಹೇಳಿದ್ರ ಒಂದ್ಸಾರಿ,
ಅಲ್ಲ, ನಿಂಗೆ ಮಾತಾಡಕ್ಕೆ ಬರಲ್ಲ, ಅದೇ ಬಂದಿರೋದು ನಿಂಗೆ.
ಒಂದ್ಸಾರಿ ಹೇಳ್ದಲ್ಲ, ಬಿಟ್ಟಾಕಿ ಅಂತ ಹೇಳಿದ್ರಲ್ಲ, ತಿರ್ಗಾ ಇವ್ರು ಇದು ಅವ್ರನ್ನ ಕರ್ಕೊಂಡು ಹೋದ್ರ
ಅದನ್ನ ಕಾಮನ್ ಹಂಗೆ ಮಾತಾಡ್ಕೊಂಡು ಸುಮ್ಮನೆ.
ಸರಿ ಆಯ್ತು, ನೀವೇ ಇಟ್ಕೊಳ್ಳಿ ಒಂದು ಫೋಟೋ.
ಆಯ್ತು, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಹೋಗಿ ನಿಂತ್ಕೊಳ್ಳಿ.
ಹಿಡ್ಕೊಂಡು ಹಾಕ್ರಿ ಹೋಗಿ.
ಏಜ್ ಕಮ್ಮಿ ಹುಡುಗಿಕ, ಏಜ್ ಕಮ್ಮಿ ಹುಡುಗಿ.
ನಾವೇನು ಕಳ್ತನ ಮಾಡ್ಕೊಳ ಇಲ್ಲ. ಹಾ, ಮಾಸ್ತಿನಾಗ ಎಷ್ಟು ಜನ ಅವ್ರಣ್ಣ? ನಡೋಣ, ತೋರ್ತೀನಿ ಒಂದೊಂದು ಅಂಗಡಿಯಲ್ಲೇ, ಒಂದೊಂದು ಅಂಗಡಿಯಾಗ ತೋರ್ತೀನಿ ನಡೋಣ.
ನಿಂತ್ಕೊಳ್ಳಿ ಹೋಗಿ ನೀವು. ಆಯ್ತು ಬಿಡಿ.
ಎಲ್ಲರೂ ಹಿಡ್ಕೊಳ್ಳಿ,
ಸರ್, ಈಗ ಬರ್ರಿ, ನಾನೇ
ನೀವು ಅಲ್ಲಿ
ಬನ್ನಿ ಸರ್,
ಬರ್ರಿ, ನಾನೇ ಒಂದು ನಾಲ್ಕೈದು ಅಂಗಡಿ ನೋಡ್ತೀನಿ ಬನ್ನಿ.
ಬನ್ನಿ. ಎಷ್ಟು ಅಂಗಡಿ ಬೇಕು?
ಮುಗಿಸ್ಕೊಂಬನ್ನಿ ಈಗಲೇ ಇಟ್ಕೊಡ್ತೀನಿ ಬನ್ನಿ.
ಹಾ, ಎಷ್ಟು ಜನ ಬೇಕು? ಬನ್ನಿ.
ಆಯ್ತು ಆಯ್ತು.
ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು
ಅಣ್ಣ, ಟೀ ಹೋಟ್ಲಲ್ಲಿ ನಮ್ಮ ಮುಸ್ಲಿಮ್ಸ್ ಟೀ ಹೋಟ್ಲಲ್ಲಿ ಒಂದೊಂದು ಅಂಗಡಿ ಒಬ್ಬೊಬ್ರು ಅವ್ರೆ.
ಬೋ ಸುಮ್ಮನೆ ಮಾತಾಡ.
ಕಾರ್ಮಿಕ ನಿರೀಕ್ಷಿತ ದಾಳಿ ಇತ್ತು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರ.
ಅಂತಂದ್ರೆ.
ಮಾತಾಡ್ತಾ ಇದ್ದೀರಿ.
ಸರ್ ಮಾತಾಡಿ. ಅಕ್ಕ, ಒಂದು ನಿಮಿಷ ಇರಕ್ಕ ನೋಡೋಣ.
ಒಂದ್ ಎರಡು ನಿಮಿಷ ಸುಮ್ಮನೆ ಎಲ್ಲಾರು.
ಸರ್ ಹೇಳಿ.
ಪದೇ ಅದೇ ಹೇಳ್ಬೇಡಿ.
ಓಕೆ.
ಇವತ್ತು ಬಾಲಕಾರ್ಮಿಕ ಅನಿರೀಕ್ಷಿತ ದಾಳಿ ಇತ್ತು.
2 ನಿಮಿಷ ಇರಿ.
ಕಾರ್ಮಿಕ ಇಲಾಖೆ ಕಾರ್ಮಿಕ ನಿರೀಕ್ಷಕರಾಗಿ ನಾನು ಬಂದಿದ್ದೀನಿ, ಮತ್ತೆ ನನ್ನೊಂದಿಗೆ ಕಾರ್ಮಿಕ ನಿರೀಕ್ಷಕರು ರಾಜೇಶ್ವರಿ ಕೋಲಾರ ಅವರು ಬಂದಿದ್ದಾರೆ, ಹಾಗೂ ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯರುಗಳಿದ್ದಾರೆ, ಯೋಜನಾ ನಿರ್ದೇಶಕರು ಜಿಲ್ಲಾಧಿಕಾರಿಗಳ ಕಚೇರಿ ಅವರು ಬಂದಿದ್ದಾರೆ, ಹಾಗೂ ಕಾರ್ಮಿಕ ನಿರೀಕ್ಷಕರು KGF ಅವರು ಬಂದಿದ್ದಾರೆ. ಇವತ್ತು ಅನಿರೀಕ್ಷಿತ ದಾಳಿಯಲ್ಲಿ ನಾವು ಮಾಲೂರು ಟೌನಲ್ಲಿ ಇದ್ದಾಗ ಒಂದು ಅನಾಮಧೇಯ ಕರೆ ಬಂದಿದೆ. ಸೊ ಇಂಥ ಹೋಟೆಲಲ್ಲಿ ಈ ಥರ ಬಾಲಕಾರ್ಮಿಕರನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಂದಿದೆ. ಸೊ ಮಕ್ಕಳಿಂದ ನಾವು ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ. ಈ ಸ್ಟೇಟ್ಮೆಂಟ್ ಪ್ರಕಾರ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ನಾವು ಮಕ್ಕಳನ್ನ ಶಾಲೆಗೆ ಸೇರಿಸಬೇಕಾಗಿದೆ. ಸೊ ಬಟ್ ಮಕ್ಕಳನ್ನ ನಾವು ನಮ್ಮ ಹ್ಯಾಂಡ್ ಓವರಲ್ಲಿ ತಗೊಂಡೋಗ್ಲಿಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಮಕ್ಕಳನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ. ಆದರೆ ಕಾರ್ಮಿಕ ಕಾಯ್ದೆ, ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ಕಾಯ್ದೆ ಅನ್ವಯ ನಿರ್ದಾಕ್ಷಿಣ್ಯವಾಗಿ ನಾವು ಕೋರ್ಟ್ ಕೇಸ್ ಫೈಲ್ ಮಾಡ್ತೀವಿ.
ಅಲ್ಲ ಸರ್, ಈಗ ಯಾರ ದೂರು ನೀಡಿದ್ರೆ ಅಥವಾ ಅನಿರೀಕ್ಷಿತ ದಾಳಿನ ಇದು?
ಅನಾಮಧೇಯರ ಕರೆ ಬಂದಿತ್ತು ಮತ್ತು ಇವತ್ತು ಅನಿರೀಕ್ಷಿತ ದಾಳಿ ಇದೆ. ಸೊ ಇದಲ್ದೇ ಈಗ ನಾವು ಮಾಸ್ತಿ ಟೌನಲ್ಲಿ ಹೋಗ್ತೀವಿ. ಈಗ ಇವ್ರು ಹೇಳ್ತಾ ಇದ್ದಾರೆ ಮಾಸ್ತಿಲೂ ಬೇಜಾನ್ ಹುಡುಗರು ಇದ್ದಾರೆ ಅಂತ. ಬೇಕಾದ್ರೆ ನಮ್ಮ ಜೊತೆನೆ ಬರಲಿ ಅವರು. ಆ ಥರ ಏನಾದ್ರು ಇದ್ರೆ ನಾವು ಅದ್ರ ಕೂಡ ಕ್ರಮ ಕೈಗೊಳ್ತೀವಿ. ಈಗ ಸಿಕ್ಕಾಕೊಂಡ್ಮೇಲೆ ನೀವು ಮಕ್ಕಳಿಲ್ಲ ಅಂದ್ರೆ ಅದಾಗಲ್ಲ.
ಸರ್, ಎಷ್ಟು ಮಕ್ಕಳು ಸಿಕ್ಕಿದ್ದಾರೆ ನಿಮಗೆ?
ಈಗ ಯಾವ್ದೋ ಬೇರೆ ಸ್ಟೇಟ್ ಹುಡುಗರುಗಳವರು ಪುನಃ ಮತ್ತೆ ಇಲ್ಲಿ ಕೆಲಸಕ್ಕೆ ಇಟ್ಕೊಂಡ್ರು ಅಂತ ಕಾನೂನು ರೀತಿ ಅಪರಾಧ. ಸೊ ಇದ್ರ ಮೇಲೆ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ.
ಸರ್, ಎಷ್ಟು ಜನ ಮಕ್ಕಳಿದ್ದಾರೆ ಸಿಕ್ಕಿದ್ದಾರೆ ನಿಮಗೆ?
ಒಂದು ಬಾಲಕಿ, ಒಬ್ಬ ಬಾಲಕ.
ಸರ್, ಈಗ ಬಾಲಕಾರ್ಮಿಕರ ಅಡಿಯಲ್ಲಿ ಬರ್ತಾರ ಅವರು?
ಬಾಲಕಾರ್ಮಿಕ ಕಾಯ್ದೆಯಡಿ ಬರ್ತಾರೆ ಇವರು.
ಅಲ್ಲ ಈಗ ಅಲ್ಲ ಸರ್, ಈಗ ಹೋಟ್ಲವ್ರು ಹೇಳ್ತಿದ್ದಾರೆ, ಒಂದು ನಿಮಿಷ, ಹೋಟ್ಲವ್ರು ಹೇಳ್ತಿದಾರಲ್ಲ ಉದ್ದೇಶಪೂರ್ವಕ ನಮ್ಮ ಮೇಲೆ ಯಾರೋ ಏಟೇಟ್ ಮಾಡ್ತಿದ್ದಾರೆ ಅಂತ.
ಅವ್ರ ಪೇರೆಂಟ್ಸ್ ಇಲ್ಲೇ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರಾ?
ಉದ್ದೇಶ
ಬೇರೆ ಕಡೆ ಏನೋ ಮಾಡಿದ್ರೆ ಇದೊಂದಿಗೆ ಟಾರ್ಗೆಟ್ ಮಾಡಿದಾರ ಅಂತ.
ಆಲ್ರೆಡಿ ಮಾಲೂರು ಟೌನಲ್ಲಿ ಮಾಡಿದೀವಿ, ಮಾಲೂರಲ್ಲಿ ಇವತ್ತು ರೈಡ್ ಮಾಡಿದೀವಿ. ಎಲ್ಲೂ ನಮಗೆ ಮಕ್ಕಳು ಕಂಡು ಬಂದಿಲ್ಲ. ಇಲ್ಲಿ ಬಂದ್ರು ರೆಡ್ ಹ್ಯಾಂಡ್ ಆಗಿ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ರೆಡ್ ಹ್ಯಾಂಡ್ ಆಗಿದ್ದಾರೆ. ಇದಕ್ಕಿಂತ ಪ್ರೂಫ್ ಬೇಕಾ?
ಮಾಸಿಯಲ್ಲಿ ಒಂದು ರೌಂಡ್ ಮಾಡೋಣ, ನಾನು ತೋರಿಸ್ತೀನಿ,
ನಡಿ ನಮ್ ಗಂಡ ಇಡ್ತೀರಾ, ಬನ್ನಿ ಬನ್ನಿ ಹಂಗಾರೆ ತೋರಿಸಿ. ಈಗಲೂ ನಿಮ್ ಜೊತೆನೆ.
ನಿಶಾ, ನಿನ್ನ ಹೆಸರು? ನಿಮ್ಮ ಮದರ್? ಮಾತಾ ರಜನಾ ಬೇಗ. ಪಿತಾ?
ಎಷ್ಟು ದಿನದ ಕೆಲಸ ಮಾಡೋಣ ಕೈ?
ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದೀಯಾ? ಹ್ಞೂ, ನೀನಮ್ಮ? ಹಾಂ, ಎಷ್ಟು ತಿಂಗಳಿಂದ, ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಎಷ್ಟು ದಿನದ?
कितने साल से काम कर रहे हैं इधर?
ಹಾಂ,
अभी
ಇವಾಗ ಬಂದಿರೋದಾ?
साल का नहीं जाता,
ಆಗಿಲ್ಲ, ಒಂದ್ ತಿಂಗಳಾಗಿದೆ. 10 ದಿನದಿಂದ. ಎಷ್ಟು ಕೊಡ್ತಾರೆ ದಿನಕ್ಕೆ ಸಂಬಳ?
स्कूल नहीं जाता,
ಹಾ.
ಯಾರು ಸೇರಿಸಿದ್ ನಿಮ್ಮನ್ನ? ನಿಮ್ಮನ್ನ ಹೋಟ್ಲ್ ಕೆಲಸ ಸೇರಿಸಿದ್ಯಾರು?
स्कूल का नहीं जाता।
ಇಲ್ಲಿ ಕೆಲಸ ಮಾಡೋದಕ್ಕೆ ಸೇರಿಸಿದ್ಯಾರು? ಸ್ಕೂಲ್ಗೆ ಹೋಗೋದು ಬೇಡ ಅಂದ್ಬಿಟ್ಟು ಸೇರಿಸಿದ್ಯಾರು? ನೀವೇ ಬಂದ್ರಾ? ಯಾಕೆ ನಿಮ್ಮಪ್ಪ ನಿಮ್ಮಮ್ಮ ಇಲ್ಲ ಇಲ್ಲಿ? ಹಾಂ, ಅಪ್ಪ ನೋಡಲ್ಲ, ಅಮ್ಮ ಇಲ್ಲ? ಇವರೇ ಅಮ್ಮ? ಇವರಾ? ಇವ್ರು ಏನು ಹೇಳಿದ್ರು?
ಏನು ಹೇಳಿದ್ರು ಅವರು? ಕೆಲ್ಸಕ್ಕೆ ಹೋಗ್ರಿ ಅಂದ್ಲಾ? ಮತ್ತೆ ನೀವು ಹೆಂಗೆ ಬಂದ್ರಿ ಕೆಲಸಕ್ಕೆ? ನೀವಾಗ ನೀವು ಬಂದರೆ ಯಾರೋ ಕೆಲಸ ಕೊಡೋದಿಲ್ಲ, ಹೆಂಗೆ ಬಂದ್ರಿ?
ಯಾರು ಕರ್ಕೊ ಬಂದ್ಬಿಟ್ಟಿದ್ದಿಲ್ಲ ನಿಮ್ಮನ್ನ?
ಯಾರು ತಂದುಬಿಟ್ರು? ನೀವಾಗ ನೀವೇ ಬಂದರೆ ಯಾರೋ ಕೆಲಸ ಕೊಡೋದಿಲ್ಲ, ಹೆಂಗೆ ಯಾರು ತಂದುಬಿಟ್ರು?
ಹಾ,
ಹ್ಞೂ
ಅವ್ರನ್ನೇ ತಾಯಿ ಅಂತೀಯ, ಅವ್ರನ್ನೇ ತಾಯಿ ಫಸ್ಟ್ ಏನೋ ತಂದೆ ಅಂತಾರೆ.
ಇವ್ರು ಸರ್, ಇವರು ಔಟ್ ಆಫ್ ಸ್ಟೇಟ್ ಇವರು, ಇವರೇ ತಾಯಿ.
ಹಾ, ಮತ್ತೆ ಹಾ.
ಹ್ಞೂ
ಅವರು ಕೆಲ್ಸಕ್ಕೆ ಬಂದು ನಮ್ಮ ಹತ್ರ
ಎಲ್ಲ ಅಮ್ಮ, ನಿಮ್ಮ ಆಧಾರ್ ಕಾರ್ಡ್ ಎಲ್ಲಿದೆ?
ಊರಲ್ಲಿದೆ ಅಂತ ಹೇಳಿ.
ಹಾಂ, ಯಾವ ಊರಲ್ಲಿ? ಬಿಹಾರದಿಂದ ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ಇಟ್ಕೊಂಡ್ ಬರ್ತಾರೆ, ಕೆಲಸ ಸೇರ್ಸ್ಕೊಂಡ್ರಾ?
ಹೆಂಗಪ್ಪ ಇಟ್ಕೊಂಡ?
ಯಾವ ಊರಿನಿಂದ? ಯಾವ ಊರಿನಿಂದ?
ಬಿಹಾರ.
ಯಾವ ಊರ? ಯಾವ ಊರಿನಿಂದ?
ಕರ್ಕೊಳ್ಳಿ.
ನೋಡಿ, ಇವನ ಕಬಾಬ್ ಕಟ್ತಾ ಇದ್ದಿದ್ದು ಇವಾಗ.
ಯಾರು ಇದು?
कौन सा गाँव? बिहार। कितने दिन हो इधर है? हाँ, महीना हुआ। कौन इधर आपको देख लेने वाला?
ಸಲೀಂ ಹೋಟೆಲ್
सलीम भाई होटल वाला बोलो, सलीम भाई होटल वाले को।
ಕರೀ, ಸಲೀಂ ಕರೀ.
बैठ जाओ जरा, आराम से बैठ जाओ।
ಪ್ರತಿದಿನ ಇವನೇ ಇರೋ ಸರ್, ಪ್ರತಿದಿನ ಇವನೇ ಇರೋದು. ನಾನು ಹೇಳಿದ್ದೆ, ನಾನು ವಾರ್ನ್ ಮಾಡಿದ್ದೀನಿ, ನಾನೇ ವಾರ್ನ್ ಮಾಡಿದ್ದೀನಿ.
ಓ
ನಾನು ಡೈಲಿ ಕಸ್ಟಮರ್ ಇಲ್ಲೇ.
ಪಾಪ, ನೀವು ಎಷ್ಟು ದಿನ ನೋಡಿದ್ರಿ
ತಿರ್ಗಿ ಅಲ್ಲಿ ಕೂಡ ನಾನಿಲ್ಲ ಲೋಕಲ್ ಸರ್. ಆ ಹೋಟ್ಲಿಗೂ ಲೋಕಲ್ಲೇ ನಾನು, ಆ ಹೋಟ್ಲಿಗೂ ನಾನೇ ಲೋಕಲ್.
ಫೋಟೋ ಕ್ಲಿಕ್ ಮಾಡ್ಬಿಟ್ರೆ ಸಾಕಲ್ವಾ?
ಪ್ರತಿದಿನ ಮಧ್ಯಾಹ್ನ ಊಟ ನಮ್ದು ಅಲ್ಲೇ, ಸಂಜೆ ಇಲ್ಲಿ.
थोड़ा इधर बीच बीच में फोटो इधर ही सर, त्रिपुरा थोड़ा इधर।
ಬರೇ
ಪ್ರತಿದಿನ
ಒಂದು ಫೋಟೋ ಹಾಕ್ಬಿಟ್ರೆ ಆಯ್ತಲ್ವಾ ಹಂಗಾರೆ?
ಬೀಪ್ ಕಬಾಬ್ ಮಾಡೋದು. ನಾನು ಅವ್ನಿಗೆ ಹೇಳಿದ್ದೆ, ಅವ್ನು ಮುಡ್ಬೇಡ್ರಿ ಅಂತ. ಆದ್ರೆ ಅವ್ನು ಕೇಳ್ತಾ ಇಲ್ಲ, ನಾವೇನು ಮಾಡೋದು? ಅವ್ನು ಓದಕ್ಕೆ ಬಿಡಿ, ಅವ್ನ ಅಂಗಡಿಯಾಗ ಯಾಕೆ ಹಾಕ್ತೀರಿ ಅಂತಂದರೆ ಅವ್ನು ಕೇಳ್ತಾ ಇಲ್ಲ. 5 ತಿಂಗಳಿಂದ ನಾನೇ ನೋಡ್ತಾ ಇದ್ದೀನಿ, ನಾನೇ ವಾರ್ನ್ ಮಾಡಿ 5 ತಿಂಗಳಾಗಿದೆ.
कौन कौन है इधर घर में? कौन कौन है इधर कर्नाटका पे? पूरी फैमिली कौन कौन?
ಮಮ್ಮಿ, ಪಾಪ,
ತಂದೆ ತಾಯಿ, ಇಬ್ಬರು ಸಿಸ್ಟರ್ ಹಾಕಿ, बहन छोटे बड़े।
ತಂದೆ ಹೆಸರು.